ಹೇಮಾವತಿ ಯಗಚಿ ವಾಟೆಹೊಳೆ ಜಲಾಶಯ ಯೋಜನೆ ಕಾಮಗಾರಿಗಳಿಗೆ ಸ್ವಾಧೀನವಾದ ಭೂಮಿಗೆ ಹೆಚ್ಚುವರಿ ಪರಿಹಾರ ಪಡೆಯುವ ಹುನ್ನಾರ ನಡೆಯುತ್ತಿದ್ದು, ಸರ್ಕಾರ ಕೂಡಲೇ ಎಚ್ಚೆತ್ತು ಹೈಕೋರ್ಟ್ನಲ್ಲಿ ಮೇಲ್ಮನವಿ ಸಲ್ಲಿಸಬೇಕು. ಇಲ್ಲದಿದ್ದರೆ ಸಾವಿರಾರು ಕೋಟಿ ನಷ್ಟವಾಗಲಿದೆ ಎಂದು ಮಾಜಿ ಸಚಿವ ಎಚ್.ಡಿ. ರೇವಣ್ಣ ಆತಂಕ ವ್ಯಕ್ತಪಡಿಸಿದರು. ನಗರದಲ್ಲಿಂದು ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, 1986 ಸ್ವಾಧೀನಪಡಿಸಿದ 1 ಎಕರೆ ಭೂಮಿಗೆ 3ರಿಂದ 5 ಪರಿಹಾರ ನಿಗದಿಪಡಿಸಲಾಗಿತ್ತು. ಇದನ್ನು ಒಪ್ಪದ ಅರ್ಜಿದಾರರು ತಾಲೂಕು ಕೋರ್ಟ್ ಮೊರೆ ಹೋಗಿದ್ರು. 2004-5ರ ಅವಧಿಯಲ್ಲಿ ಹಲವು ಪ್ರಕರಣ ಇತ್ಯರ್ಥ ಆಗಿ ಪರಿಹಾರ ಮೊತ್ತವನ್ನು 1 ಎಕರೆಗೆ 29,500ರಿಂದ 30,000ಕ್ಕೆ ಏರಿಕೆ ಮಾಡಿತು. ಈ ನಡುವೆ 20 ವರ್ಷ ಹಿಂದೆ ನ್ಯಾಯಾಲಯಗಳಲ್ಲಿ ತೀರ್ಮಾನವಾಗಿರುವ ಭೂಸ್ವಾಧೀನ ಪ್ರಕರಣಗಳನ್ನು ಹಿಡಿದುಕೊಂಡು ಜಿಲ್ಲಾ ಕೋರ್ಟ್ ಮೊರೆ ಹೋಗಿದ್ದಾರೆ. ಆದರೆ ಹೈಕೋರ್ಟ್ ಇತ್ತೀಚಿನ ತೀರ್ಪಿನಲ್ಲಿ ಕೇವಲ 5 ವರ್ಷ ವಿಳಂಬವನ್ನ ಮಾನ್ಯ ಮಾಡದೆ ವಜಾ ಮಾಡಿದೆ. ಇದನ್ನು ಜಿಲ್ಲಾ ನ್ಯಾಯಾಲಯದ ಗಮನಕ್ಕೆ ತಂದಿದ್ದರೂ ಅಪೀಲುದಾರರು 18-20 ವರ್ಷಗಳ ವಿಳಂಬವನ್ನ ಮನ್ನಾ ಮಾಡಿ 1 ಎಕರೆ ಜಮೀನಿಗೆ 12 ಲಕ್ಷ ನಿಗದಿಪಡಿಸಲಾಗಿದೆ. ಆದರೆ ಶಾಸನಬದ್ಧ ಸವಲತ್ತುಗಳನ್ನು ಲೆಕ್ಕಾಚಾರ ಮಾಡಿದರೆ 1 ಎಕರೆಗೆ ಕನಿಷ್ಠ 80 ಲಕ್ಷದಿಂದ 1 ಕೋಟಿ ಹಣವನ್ನು ಕಾವೇರಿ ನಿಗಮ ಭರಿಸಬೇಕಾಗುತ್ತದೆ. ಇಂತಹ 600ರಿಂದ 800 ಭೂಸ್ವಾಧೀನ ಪ್ರಕರಣಗಳು ದಾಖಲಾಗಿದ್ದು, ಅವುಗಳನ್ನು ಇದೇ ರೀತಿ ವಿಳಂಬ ಮನ್ನಾ ಮಾಡಿ ಆದೇಶ ಮಾಡುವ ಸಾಧ್ಯತೆ ಇದೆ. ಹಾಗಾದರೆ ನಿಗಮವು ಸಾವಿರಾರು ಕೋಟಿ ಆರ್ಥಿಕ ನಷ್ಟ ಅನುಭವಿಸಬೇಕಾಗುತ್ತದೆ. ಬಾಕಿ ಇರುವ ಅಪೀಲುಗಳ ವಿರುದ್ಧ ಹೈಕೋರ್ಟ್ ತುರ್ತಾಗಿ ಅರ್ಜಿ ಸಲ್ಲಿಸುವಂತೆ ವಕೀಲ ಎಸ್ಎಚ್ ಮೋಹನ್ ಕುಮಾರ್ ಎಂಬುವರು ಹಿಂದಿನ ಡಿಸಿ ಸತ್ಯಮಾಂಬಾಸಿ ಅವರಿಗೆ ಬರೆದಿರುವ ಪತ್ರ ಆಧರಿಸಿ ಮನವಿ ಮಾಡಿದರು. ವಕೀಲರ ದೂರು ಆಧರಿಸಿ ಹಿಂದಿನ ಡಿಸಿಯವರು ಮುಖ್ಯಮಂತ್ರಿಯವರ ಕಾರ್ಯದರ್ಶಿ ಬಿಬಿ ಕಾವೇರಿ, ಸಿಎಂ ಅವರ ಮುಖ್ಯ ಕಾರ್ಯದರ್ಶಿ ಎಲ್ಕೆ ಅತೀಕ್, ಕಾನೂನು, ನ್ಯಾಯ ಮತ್ತು ಮಾನವ ಹಕ್ಕುಗಳ ಇಲಾಖೆಯ ಪ್ರಧಾನ ಕಾರ್ಯದರ್ಶಿ ಕೆಎಲ್ ಅಶೋಕ್, ಜಲಸಂಪನ್ಮೂಲ ಇಲಾಖೆ ಕಾರ್ಯದರ್ಶಿ ಗೌರವ್ ಗುಪ್ತಾ ಹಾಗೂ ಆರ್ಥಿಕ ಇಲಾಖೆ ಪ್ರಧಾನ ಕಾರ್ಯದರ್ಶಿ ರಿತೇಶ್ ಕುಮಾರ್ ಸಿಂಗ್ ಅವರಿಗೆ ಪತ್ರ ಬರೆದಿದ್ದಾರೆ. ಇದನ್ನು ಆಧರಿಸಿ ರಾಜ್ಯ ಸರ್ಕಾರ, ಜಲಸಂಪನ್ಮೂಲ ಸಚಿವರು ಕೂಡಲೇ ನ್ಯಾಯಾಲಯದಲ್ಲಿ ಅರ್ಜಿ ಜೊತೆಗೆ ಉನ್ನತ ಮಟ್ಟದ ತನಿಖೆಗೆ ಆದೇಶಿಸಬೇಕು. ಉಸ್ತುವಾರಿ ಸಚಿವರಾದ ಕೃಷ್ಣ ಬೈರೇಗೌಡ ಅವರು ಪ್ರಾಮಾಣಿಕರಿದ್ದು ಕೂಡಲೇ ಗಮನ ಹರಿಸಿ ಕಾವೇರಿ ನೀರಾವರಿ ನಿಗಮದ ಮೂಲಕ ಸರ್ಕಾರಕ್ಕೆ ಆಗುವ ನಷ್ಟವನ್ನು ತಪ್ಪಿಸಬೇಕೆಂದು ಮನವಿ ಮಾಡಿದರು.
ಹಾಸನ ಜಿಲ್ಲೆಯ ನೀರಾವರಿ ಯೋಜನೆಗಳು ಮಾಡೋದಕ್ಕೆ ಒಂದು ನಿಗಮನ ಮಾಡಿದ್ದಾರೆ. ಹೇಮಾವತಿ ಯೋಜನೆ ಇರ್ಬೋದು, ತುಮಕೂರು ವಲಯ ಇರ್ಬೋದು, ಗೊತ್ತಾಯ್ತಾ ಸರ್? ಮತ್ತು ಇದು ಕಾವೇರಿ ದಕ್ಷಿಣ ವಲಯ ಅಂತ ಹೇಳಿ ಚೀಫ್ ಇಂಜಿನಿಯರ್ ಆಫೀಸ್ ಐತಲ್ಲ ಮೈಸೂರಲ್ಲಿ, ಇವು ಮೂರಕ್ಕೂ ಒಂದು ಸೇರಿ ಒಂದು ಕಾವೇರಿ ನೀರಾವರಿ ನಿಗಮ ಅಂತ ಮಾಡ್ಯಾರೆ. ನಾನು ಹೇಳ್ತಾ ಇಲ್ಲ, ಕಾವೇರಿ ನೀರಾವರಿ ನಿಗಮದಿಂದ ಅಪಾಯಿಂಟ್ ಮಾಡಿರುವಂಥ ಒಬ್ಬ ಸರ್ಕಾರಿಯ ವಕೀಲರು ಹೇಳ್ತಾ ಇರೋದು. ವಕೀಲರು SH Mohan Kumar BSc LLB, SM Naveen BA LLB advocate. ಗೊತ್ತಾಯ್ತಾ? ಇವ್ರೇನು ಹೇಳ್ತಾ ಇದ್ದಾರೆ ಅಂದರೆ, ಹಾಸನ ಜಿಲ್ಲೆಯ ಸತ್ರ ನ್ಯಾಯಾಲಯದಲ್ಲಿ ನಡೆದ LACA number 174/2023, 141/141/2023, 508/203 ಪ್ರಕರಣಗಳ ವಿರುದ್ಧ ಉಚ್ಚ ನ್ಯಾಯಾಲಯ ಮೇಲ್ಮನವಿ ಸಲ್ಲಿಸುವ ಬಗ್ಗೆ.